ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಇವರು ಬರೆದಂತಹ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂತಹ ಕಾದಂಬರಿಯ ಸಾರಾಂಶ ಮತ್ತು ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನೋಡಿ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಇವರು ನಿಮಗೆಲ್ಲ ಗೊತ್ತಿದ್ದ ಹಾಗೆ ರಾಷ್ಟ್ರಕವಿ ಕುವೆಂಪು ಇವರ ಮಗನಾದಂತಹ ಪೂರ್ಣಚಂದ್ರ ತೇಜಸ್ವಿಯವರು 1938ರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರು ಬರೆದಂತಹ ಅನೇಕ ಕಾದಂಬರಿಗಳು ಹುಲಿಯೂರಿನ ಸರಹದ್ದು, ಸ್ವರೂಪ, ನಿಗೂಢ ಮನುಷ್ಯರು, ಕರ್ವಾಲು, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಾಲೋಕ, ಅಬಚೂರಿನ ಪೋಸ್ಟ್ ಆಫೀಸು, ಕಿರಗೂರಿನ ಗಯ್ಯಾಳಿಗಳು ಇವೆಲ್ಲ ಕತೆ ಮತ್ತು ಕಾದಂಬರಿಗಳು. ಹಾಗೆ ಇವರು ಜೊತೆಗೆ ಕೃಷಿ, ಕಾಡು, ಪಕ್ಷಿಲೋಕ, ಹಾರುವ ತಟ್ಟೆ, ಮೀನುಗಳು, ಮಾನವಶಾಸ್ತ್ರ, ಭೂಗೋಳಶಾಸ್ತ್ರ ಹೀಗೆ ತನ್ನ ಅನುಭವಕ್ಕೆ ದಕ್ಕಿದಂಥ ಪ್ರತಿಯೊಂದನ್ನು ಕೂಡ ವಿಶಿಷ್ಟ ಕಥನವಾಗಿಸುವಂತಹ ಒಂದು ಸಿದ್ಧಿಯನ್ನು ಸಿದ್ಧಿಸಿಕೊಂಡವರು. ಪರಿಸರದ ಕಥೆ, ಕಿರಿಯರಿಗಾಗಿ ಪರಿಸರ, ಸಹಜ ಕೃಷಿ, ಮಿಸ್ಸಿಂಗ್ ಲಿಂಕ್, ವಿಸ್ಮಯ ಸರಣಿ, ಮಿಲೇನಿಯಂ ಸರಣಿ, ಮಿಂಚುಳ್ಳಿ, ಹೆಜ್ಜೆ ಮೂಡದ ಹಾದಿ ಮೊದಲಾದವು ಕನ್ನಡ ಪ್ರಜ್ಞೆಗೆ ದೊರೆತಂತಹ ವಿಶಿಷ್ಟ ಕಾಣಿಕೆಗಳು. ಅಣ್ಣನ ನೆನಪು ಕುವೆಂಪು ಅವರ ವ್ಯಕ್ತಿತ್ವ ಮತ್ತು ವಿಚಾರಗಳಿಗೆ ಸಂಬಂಧಿಸಿದಂತಹ ಕೃತಿಯಾಗಿದೆ. ಅಲೆಮಾರಿ ಅಂಡಮಾನ್ ಹಾಗೂ ಮಹಾನದಿ ನೈಲ್ ಅವರ ಪ್ರವಾಸ ಕಥನವಾಗಿದೆ. ಪ್ಯಾಪಿಲಾನ್, ರುದ್ರಪ್ರಯಾಗದ ಭಯಾನಕ ನರಭಕ್ಷಕ, ಕಾಡಿನ ಕಥೆಗಳು ಮೊದಲಾದವು ಜಗತ್ತಿನ ಪ್ರಮುಖ ಕೃತಿಗಳ ಅನುವಾದಗಳು. ಮಾಯೆಯ ಮುಖಗಳು ಇದು ಅವರ ಕಲಾಕೃತಿಗಳ ಸಂಗ್ರಹ ಗ್ರಂಥ. ಏರೋಪ್ಲೇನ್ ಚಿಟ್ಟೆ ಮತ್ತು ಇತರ ಕಥೆಗಳು ಪರಿಸರದೊಂದಿಗೆ ಅವರ ಒಡನಾಟವನ್ನು ತಿಳಿಸುವಂತಿದೆ ಈ ಕಥೆಯಲ್ಲಿ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರ್ಬೋದು ಕಿರಗೂರಿನ ಗಯ್ಯಾಳಿ ಅನ್ನುವಂಥದ್ದು. ಗಯ್ಯಾಳಿ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಗಯ್ಯಾಳಿ ಅಂದರೆ ಸಾಧಾರಣವಾಗಿ ಜೋರು ಬಾಯಿಯವಳು ಅಂತ. ತುಂಬ ಯಾರು ಜೋರಾಗಿ ಮಾತಾಡ್ತಾರೋ, ಗಟ್ಟಿಯಾಗಿ ಮಾತಾಡ್ತಾರೋ ಅವರನ್ನು ನಾವು ಗಯ್ಯಾಳಿಗಳು ಅಂತ ಹೇಳ್ತೇವೆ. ನಾಲಿಗೆಯನ್ನು ಸಡಿಲ ಬಿಟ್ಟವಳು ಇರ್ಬೋದು, ದುಷ್ಟೆ ಇರ್ಬೋದು, ಬಜಾರಿ ಇರ್ಬೋದು, ಹೀಗೆ ಹಲವು ಅರ್ಥಗಳನ್ನು ಹೊಂದಿರುವಂಥ ಈ ಗಯ್ಯಾಳಿ ನಕಾರಾತ್ಮಕವಾದ ಹೆಣ್ಣಿನ ವ್ಯಕ್ತಿತ್ವವನ್ನು ಬಿಂಬಿಸುವಂಥ ಪದ. ಆದರೆ ಈ ಕಿರಗೂರಿನ ಗಯ್ಯಾಳಿಗಳು ಇದರಲ್ಲಿ ಗಯ್ಯಾಳಿಗಳು ಯಾರು ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಆದರೆ ಈ ಪ್ರಶ್ನೆಯೊಂದಿಗೆ ಲಿಂಗ ತಾರತಮ್ಯದ ಪ್ರಶ್ನೆಗಳನ್ನು ಕೂಡ ಈ ಕೃತಿ ಮುನ್ನೆಲೆಗೆ ತರ್ತದೆ. ಪುರುಷನಿಷ್ಠ ವ್ಯವಸ್ಥೆಯೊಂದು ಋಣಾತ್ಮಕವಾಗಿ ನೋಡ್ತಾ ಇದ್ದಂಥ ಹೆಣ್ಣಿನ ಗಯ್ಯಾಳಿತನ, ಗಾಂಚಾಲಿತನ, ಬಜಾರಿತನಗಳು ಈ ಕಾದಂಬರಿಯಲ್ಲಿ ಆಕೆಯ ದಿಟ್ಟತನ, ಸಾಹಸ, ಪ್ರತಿಭಟನಾತ್ಮಕ ಮನೋಭಾವವುಳ್ಳ ಧನಾತ್ಮಕ ಗುಣಗಳಾಗಿ ರೂಪು ತಳೆಯುವುದನ್ನು ನಾವು ಈ ಕಾದಂಬರಿಯಲ್ಲಿ ಕಾಣಬಹುದು. ಹಾಗೆ ನಾವು ಕಾಣುವ ಗಂಡಸರು ಎಂದರೆ ಪೌರುಷವುಳ್ಳವ, ಬಲಾಢ್ಯ ಅಂತ ಅರ್ಥ. ಹಾಗೆ ಹೆಂಗಸು ಎಂದರೆ ಅಬಲೆ, ಅಧೀನಳಾಗಿ ಇರುವವಳು ಎಂಬಂಥ ಚಿಂತನ ಕ್ರಮವೇ ಈ ಕಾದಂಬರಿಯಲ್ಲಿ ಅದಲು ಬದಲಾಗಿ ಹೋಗ್ತದೆ. ಅಂದರೆ ಹೆಣ್ಣಿನ ಗುಣ ಗಂಡಿನಲ್ಲಿ ಗಂಡಿನ ಗುಣ ಹೆಣ್ಣಿನಲ್ಲಿ ಕಾಣ್ತಾ ಹೋಗ್ಬೋದು. ಬಾಹ್ಯ ಸೌಂದರ್ಯದೊಂದಿಗೆ ಆಂತರಿಕ ಸೌಂದರ್ಯದಲ್ಲಿಯೂ ಕೂಡ ಭಿನ್ನವಾಗಿ ನಿಲ್ಲುವಂಥ ಇಲ್ಲಿನ ಸ್ತ್ರೀಯರಲ್ಲಿ ಇರುವಂಥ ಆತ್ಮವಿಶ್ವಾಸ, ಹೋರಾಟದ ಕಿಚ್ಚು, ಒಗ್ಗಟ್ಟಿನ ಛಲ, ಸಹಕಾರದ ಪ್ರವೃತ್ತಿ, ಮಾನವೀಯ ಸ್ಪಂದನೆಗಳನ್ನು ನಾವು ಈ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂತಹ ಈ ಕಾದಂಬರಿಯಲ್ಲಿ ನಾವು ನೋಡ್ಬೋದು. ಪ್ರಶ್ನೆಗಳನ್ನು ಹೇಳ್ತೇನೆ ವಿದ್ಯಾರ್ಥಿಗಳೇ. ಆ ಪ್ರಶ್ನೆಗೆ ಸರಿಯಾಗಿ ನಾವು ಕಾದಂಬರಿಯ ಕಥೆಯನ್ನು ಕೂಡ ತಿಳ್ಕೊಂಡ ಹಾಗೆ ಆಗ್ತದೆ. ಹಾಗೆ ಪರೀಕ್ಷೆಯ ದೃಷ್ಟಿಯಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಅವರು ಏನು ಹೇಳ್ತಾರೆ ಅಂದರೆ, ಕೆಲವರು ಸಾರಾಂಶ ಬೇಕು, ಸಾರಾಂಶ ಹೇಳಿ ಹೇಳ್ತಾರೆ. ಇನ್ನು ಕೆಲವರು ಸಾರಾಂಶ ಬೇಡ, ನಮಗೆ ಪ್ರಶ್ನೆಗೆ ಉತ್ತರ ಹೇಳಿ ಸಾಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೆಲವೊಂದು ವಿಡಿಯೋದಲ್ಲಿ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಹಾಗೆ ಸಾರಾಂಶಗಳನ್ನು ಕೂಡ ಕೆಲವೊಂದು ಕಥೆಗಳ ಸಾರಾಂಶಗಳನ್ನು ಮಾತ್ರ ಹಾಕಿರುವಂಥದ್ದಿದೆ. ನೀವು BA, BCom, BSc ಈ ಮೂರು ಪದವಿ ತರಗತಿಗಳ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಬಹಳಷ್ಟು ವಿದ್ಯಾರ್ಥಿಗಳು ತುಂಬ ಪ್ರೋತ್ಸಾಹವನ್ನು ನೀಡಿದ್ದೀರಿ. ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳಂತೂ ತುಂಬ ತುಂಬ ಒಳ್ಳೆಯ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಕೆಲವು ವಿದ್ಯಾರ್ಥಿಗಳಿಗೆ ಅನಿವಾರ್ಯ ಕಾರಣದಿಂದಾಗಿ ಕೆಲವೊಮ್ಮೆ ಕೆಲವು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ ಲ್ಯಾಂಗ್ವೇಜನ್ನು, ಭಾಷೆಯನ್ನು ಸ್ವಲ್ಪ ಕೊನೆಗೆ ಪರೀಕ್ಷೆ ಬರುವಾಗ, ಪರೀಕ್ಷೆ ಆರಂಭದಲ್ಲಿ ಓದುವಂಥದ್ದು ಇರ್ತದೆ. ಹಾಗಾಗಿ ಸ್ವಲ್ಪ ಕೆಲವರಿಗೆ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾಗಿದೆ. ಹಾಗೆ ಇನ್ನು ಕೆಲವರು ಸಂದೇಶ ಹಾಕಿರುವಂಥದ್ದು ಇದೆ, ನಮಗೆ ಸೂಕ್ತವಾದಂತಹ ಲೆಕ್ಚರರ್ ಸಿಗಲಿಲ್ಲ, ನಿಮ್ಮಿಂದಾಗಿ ನಮಗೆ ಒಳ್ಳೆಯ ಸಹಾಯ ಆಯಿತು ಅನ್ನುವಂತಹ ಹೀಗೆ ಅನೇಕ ವಿದ್ಯಾರ್ಥಿಗಳು ಒಳ್ಳೊಳ್ಳೆಯ ಅಭಿಪ್ರಾಯವನ್ನು ಹಾಕಿದ್ದೀರಿ. ಇದೇ ಅಭಿಪ್ರಾಯ ನನಗೆ ಬಹುಶಃ ನಿಮ್ಮ ಈ ಅಭಿಪ್ರಾಯವೇ ನನಗೆ ಪ್ರೋತ್ಸಾಹದ ರೀತಿಯಲ್ಲಿದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಿಮಗೆ ಗೊತ್ತಿದೆ, ನಿಮ್ಮ ಪಾಠಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳು, ಸಾರಾಂಶಗಳು ಸಿಗ್ತವೆ. ಇಲ್ಲಿ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೆಲವೊಮ್ಮೆ ಕೆಲವೊಂದು ಲಿಂಕ್ಗಳು ಸಿಗುವುದಿಲ್ಲ. ಹಾಗೆ ಒಂದು ವಿದ್ಯಾರ್ಥಿಗಳೇ, ನೀವು ಕಮೆಂಟ್ ಮಾಡಿ ಒಳ್ಳೆಯದಾಯಿತೋ ಇಲ್ವೋ ಅನ್ನುವಂಥದ್ದು. ಯಾಕೆಂದರೆ ಇದು ಕೂಡ ನಮಗೆ ಮುಂದೆ ನಮ್ಮಲ್ಲಿ ಬದಲಾವಣೆಗಳನ್ನು ಮಾಡಲಿಕ್ಕೂ ಆಗ್ತದೆ, ಸ್ವಲ್ಪ ಪ್ರೋತ್ಸಾಹವೂ ಕೂಡ ಸಿಕ್ಕ ಹಾಗೆ ಆಗ್ತದೆ. ಯಾಕೆಂದರೆ ನಾವು ವಿದ್ಯಾರ್ಥಿಗಳಿಗೆ ಇಷ್ಟವಾದರೆ ನಮಗೂ ಬಹಳಷ್ಟು ಖುಷಿ ಆಗ್ತದೆ. ಹಾಗೆ ನಮ್ಮ ಇದನ್ನು ನಾನು ಮುಖ್ಯವಾಗಿ ಮಾಡಿರುವಂಥ ಉದ್ದೇಶ ಮೊದಲೇ ಹೇಳಿದ್ದೇನೆ. ಅದೇ ಕೆಲವೊಂದು ವಿದ್ಯಾರ್ಥಿಗಳಿಗಾಗಿ, ಅಂದರೆ ಎಲ್ಲರಿಗಲ್ಲ, ಕೆಲವರಿಗೆ ಕಾಲೇಜಲ್ಲಿಯೂ ಕೂಡ ಕೆಲವು ಉಪನ್ಯಾಸಕರು ಪಾಠ ಮಾಡ್ತಾರೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಅನಿವಾರ್ಯ ಕಾರಣಗಳಿಂದಾಗಿ ಪರೀಕ್ಷೆ ಪಾಸಾದರೆ ಸಾಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಹಾಕಿರುವಂಥದ್ದು. ಸರಿ ವಿದ್ಯಾರ್ಥಿಗಳೇ, ಕಿರಗೂರಿನ ಗಯ್ಯಾಳಿಗಳು ಈ ಒಂದು ಕಾದಂಬರಿಯ ಪ್ರಶ್ನೋತ್ತರಗಳನ್ನು ಗಮನಿಸ್ತಾ ಹೋಗೋಣ. ಮೊದಲ ಪ್ರಶ್ನೆ ನೋಡಿ, ಒಟ್ಟಿಗೆ 2 ಪ್ರಶ್ನೆ ಇದೆ, 8 ಅಂಕದ ಪ್ರಶ್ನೆ. ಈ 8 ಅಂಕದ ಪ್ರಶ್ನೆಗಳಿಗೆ ನಾನು ಹೇಳುವಂಥ ಈ ಉತ್ತರವನ್ನು ಹೇಳಿಬಿಡಿ. ಉತ್ತರವೂ ಕೂಡ ಸಂಕ್ಷಿಪ್ತವಾಗಿಯೇ ಇದೆ. ಸ್ವಲ್ಪ ನಿಮಗೆ ಟೆಕ್ಸ್ಟ್ ಬುಕ್ ಸಾಧ್ಯವಾದರೆ ಓದಿ, ಇಲ್ಲದಿದ್ದರೆ ಬೇಡ, ಇಷ್ಟೇ ಸಾಕಾಗ್ತದೆ ನಿಮಗೆ. ಮೊದಲ ಪ್ರಶ್ನೆ ನೋಡಿ, ಕಿರಗೂರಿನ ಗಯ್ಯಾಳಿಗಳು ಶೀರ್ಷಿಕೆಯ ಔಚಿತ್ಯವನ್ನು ಕಾದಂಬರಿಯ ಹಿನ್ನೆಲೆಯಲ್ಲಿ ವಿವರಿಸಿ. ಅಥವಾ ಎರಡನೇ ಪ್ರಶ್ನೆ, ಕಿರಗೂರಿನ ಗಯ್ಯಾಳಿಗಳು ಕಾದಂಬರಿಯ ಸ್ವಾರಸ್ಯವನ್ನು ನಿರೂಪಿಸಿರಿ. ಉತ್ತರ ನೋಡಿ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ಕಾದಂಬರಿಗಳಲ್ಲಿ ಕಿರಗೂರಿನ ಗಯ್ಯಾಳಿಗಳು ಬಹಳ ವಿಶಿಷ್ಟವಾದಂಥ ಒಂದು ಮಹತ್ವವಾದಂಥ ಒಂದು ಕಾದಂಬರಿ. ಈ ಕಾದಂಬರಿಯಲ್ಲಿ ಸ್ತ್ರೀ ಸಬಲೀಕರಣ, ಸ್ತ್ರೀ ಸ್ವಾತಂತ್ರ್ಯ, ಸ್ತ್ರೀ ಸಮಾನತೆ ಹಾಗೂ ಸ್ತ್ರೀ ಸಂವೇದನೆಗಳಿಗೆ ಹೆಚ್ಚು ಒತ್ತು ನೀಡಿರುವಂತಹ ಕಾದಂಬರಿ ಇದಾಗಿದೆ. ಕಾದಂಬರಿಯ ಪ್ರಾರಂಭವನ್ನೇ ನೋಡುವಾಗಲೇ ಇದರಲ್ಲಿ ಒಂದು 3 ರಾತ್ರಿ 3 ಹಗಲು ಇದ್ದಕ್ಕಿದ್ದ ಹಾಗೆ ಬೀಸುವ ಒಂದು ಬಿರುಗಾಳಿಯಿಂದ ಪ್ರಾರಂಭವಾಗ್ತದೆ. ಕರಿಯ 3 ಜನರು ಅಂದರೆ ಸುಬ್ಬೇಗೌಡ, ಕಾಳೇಗೌಡ, ಭೈರಪ್ಪ, ಈ ಹೆಸರುಗಳನ್ನ ನೆನಪಲ್ಲಿಟ್ಕೊಳ್ಳಿ. ಇವರ ಸೊಂಟದ ಉಳುಕು ತೆಗೆಯುವುದರೊಂದಿಗೆ ಅಧಿಕೃತವಾಗಿ ಮುಕ್ತಾಯಗೊಳ್ತದೆ. ಅಂದರೆ ಆರಂಭವಾಗದೆ 3 ಹಗಲು 3 ರಾತ್ರಿ ಬೀಸುವಂತಹ ಬಿರುಗಾಳಿಯಿಂದ ಈ ಕಾದಂಬರಿ ಮುಕ್ತಾಯವಾಗುವಂಥದ್ದು. ಈ 3 ಪಾತ್ರಗಳು, ಈ ಸುಬ್ಬೇಗೌಡ ಇರ್ಬೋದು, ಕಾಳೇಗೌಡ, ಭೈರಪ್ಪ, ಇವರ ಸೊಂಟಕ್ಕೆ ಉಳುಕು ಬಂದಿರ್ತದೆ. ಆ ಉಳುಕನ್ನು ತೆಗೆಯುವುದರ ಮುಖಾಂತರ ಈ ಕಾದಂಬರಿ ಮುಕ್ತಾಯವಾಗ್ತದೆ. ಇಲ್ಲಿ ಹೇಳ್ತಾರೆ ಪ್ರಾರಂಭದಲ್ಲಿ ಅದೇ ಕಾದಂಬರಿಕಾರರು ಹೇಳುವ ಹಾಗೆ, ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳುವ ಹಾಗೆ, ಎಲ್ಲ ಶುರುವಾಗುವಂಥದ್ದು 3 ರಾತ್ರಿ 3 ಹಗಲು ಇದ್ದಕ್ಕಿದ್ದಂತೆ ಬೀಸಿದ ಬಿರುಗಾಳಿಯ ದೆಸೆಯಿಂದ. ಬಿರುಗಾಳಿ ವಿಪರೀತವಾಗಿ ಬೀಸುವಂಥದ್ದು. ಈ ಬಿರುಗಾಳಿಯ ಭೀಕರ ಹೊಡೆತಕ್ಕೆ ಸೀಗೇಗೌಡರ ಮನೆಯ ಮುಂದಿನ ಹೆಬ್ಬಲಸಿನ ಒಂದು ದೊಡ್ಡ ಮರವೊಂದು ಸಡಿಲಗೊಂಡು ಅದು ಸೀಗೇಗೌಡರ ಮನೆಯ ಬುಡಕ್ಕೆ ದಾಳಿ ತರುವಂಥದ್ದು. ಅಂದರೆ ಮನೆಯ ಬುಡವೇ ಬಿರುಕು ಬಿಡ್ತದೆ. ಅದರಲ್ಲಿ ತಪ್ಪಿಸಿಕೊಳ್ಳಲು ಸೀಗೇಗೌಡ ಆ ದೈತ್ಯ ಮರವನ್ನು ಕಡಿಸ್ತಾನೆ. ಆ ದೈತ್ಯ ಮರ ಸೀಗೇಗೌಡನ ಮನೆಯ ಪಕ್ಕದ ಭೈರಪ್ಪನ ಮನೆಯ ಮುಂಭಾಗಕ್ಕೆ ಕಡಿದಾಗ ಅಡ್ಡಲಾಗಿ ಬೀಳ್ತದೆ. ಅದನ್ನು ತೆಗೆಸಲಿಕ್ಕೆ ಭೈರಪ್ಪ ಹೇಳ್ತಾನೆ, ಅದು ತನ್ನಿಂದ ಸಾಧ್ಯವಿಲ್ಲ ಎಂದು ಸೀಗೇಗೌಡ ಹೇಳ್ತಾನೆ. ಹಾಗೆ ಅವನು ಹೇಳ್ತಾನೆ, ಬೇಕಾದರೆ ಆ ಮರವನ್ನು ಯಾರಾದರೂ ತೆಗೆದುಕೊಳ್ಳಬಹುದು ಅಂತ ಕೂಡ ಸೀಗೇಗೌಡನ ಮಗ ಸುಬ್ಬೇಗೌಡ ಹೇಳ್ತಾನೆ. ಆಗ ಭೈರಪ್ಪ ಮಾರ ಮತ್ತು ಸಿದ್ಧ ಇಬ್ಬರಿಂದ ಆ ಮರವನ್ನು ಕಡಿಸಿ ಅದನ್ನು ಒಂದೆಡೆಗೆ ಸಾಗಿಸಲಿಕ್ಕೆ ಪ್ರಯತ್ನಿಸ್ತಾನೆ. ಮಾರ ಮತ್ತು ಸಿದ್ಧರು ಅವರಿಬ್ಬರು ಭೈರಪ್ಪನ ದುಬಾರಿ ದುಡ್ಡಿನ ಗರಗಸವನ್ನು, ಅಂದರೆ ಆ ಮರವನ್ನು ಕಡಿಯುತ್ತಾ ಇರುವಾಗ, ಆ ಮರದಿಂದ ಗರಗಸದಿಂದ ಕೊಯ್ತಾ ಇರುವಾಗ ಆ ಮರ ಏನಾಗ್ತದೆ, ಆ ಸಂಧಿಯಲ್ಲಿ, ಮರದ ಸಂಧಿಯಲ್ಲಿ ಆ ಗರಗಸ ಸಿಕ್ಕಿಕೊಂಡು ಬಿಡ್ತದೆ. ಅದನ್ನು ತೆಗೆಯಲಿಕ್ಕೆ ಇಬ್ಬರಿಗೂ ಕೂಡ ಸಾಧ್ಯವಾಗೋದಿಲ್ಲ, ಮಾರ ಮತ್ತು ಸಿದ್ಧರಿಗೆ ಸಾಧ್ಯವಾಗೋದಿಲ್ಲ.
ಈ ನಡುವೆ ಗ್ರಾಮದ ಸೇವಕ ಒಬ್ಬ ಇದ್ದಾನೆ, ಶಂಕರಪ್ಪ ಅನ್ನುವಂಥ ಒಂದು ಪಾತ್ರ ಬರ್ತದೆ. ಆ ಶಂಕರಪ್ಪನ ದೆಸೆಯಿಂದಲೂ ಕರಿಯನ ದೆಸೆಯಿಂದಲೂ ಅಥವಾ ಆ ಕೇರಿಯ ಹರಿಜನರ ದೆಸೆಯಿಂದಲೂ ಯಾವುದೋ ಒಂದು ಕಾರಣದಿಂದ ಅವರೆಲ್ಲ ವಿನಾಕಾರಣ ಯಾವುದೇ ಕಾರಣವಿಲ್ಲದೆ ಪೊಲೀಸ್ ಸ್ಟೇಷನಲ್ಲಿ ಒಂದು ರಾತ್ರಿ ಕಳೆದು ಬರ್ತಾರೆ. ಭೈರಪ್ಪ ಮಾರ ಸಿದ್ಧರನ್ನು ಬೈದು ಆ ಕೆಲಸವನ್ನು ಬಿಡಿಸುವಂಥದ್ದು. ನಂತರ ಮರದಲ್ಲಿ ಸಿಕ್ಕಿದ್ದ ಆ ಗರಗಸವನ್ನು ತೆಗೆದು ಮರವನ್ನು ತುಂಡು ಹಾಕಿಸಿ ಬೇರೆಡೆಗೆ ಸಾಗಿಸಲು ಇಬ್ಬರನ್ನು ಕರೆಸ್ತಾರೆ. ಸೋನ್ಸು ಹಾಗೆ ಮಲಯಾಳಿಯನ್ನು ಕರ್ಕೊಂಡು ಬರ್ತಾರೆ. ಗರಗಸ ತೆಗೆದು ಕತ್ತರಿಸಿದ ಮರದ ದಿಮ್ಮಿಯನ್ನು ಬೇರೆಡೆಗೆ ತಕೊಂಡು ಬರುವಾಗ, ಸಾಗಿಸುವಾಗ ಸುಬ್ಬೇಗೌಡ ಹಾಗೆ ಭೈರಪ್ಪನ ಆ ಸೊಂಟ ನಡು ಮಧ್ಯಭಾಗ ಹಿಡಿದುಕೊಂಡ ಹಾಗೆ ಆಗ್ತದೆ, ಉಳುಕು ಬರ್ತದೆ. ಈ ಉಳುಕನ್ನು ತೆಗೆಯಲು ಕಾಳೇಗೌಡ ಸುಬ್ಬೇಗೌಡ ಭೈರಪ್ಪರ ಪರವಾಗಿ ಕರಿಯನನ್ನು ಕೇಳಿಕೊಳ್ತಾರೆ. ಆದರೆ ಕೆಳಜಾತಿಯವನಾದ ತಾನೇ ತಮ್ಮನ್ನು ಮುಟ್ಟಿಸಿಕೊಳ್ಳದ ಮೇಲ್ಜಾತಿಯವರಾದ ಕಾಳೇಗೌಡ ಭೈರಪ್ಪನನ್ನು ಕಾಲು ಮೆಟ್ಟಿ ಉಳುಕು ತೆಗೆದರೆ ಅದು ಬೇರೊಂದು ಸ್ವರೂಪ ತಾಳಿಬಿಡ್ತದೆ. ಹಾಗಾಗಿ ನಾನು ಆ ಉಳುಕು ತೆಗೆಯುವುದಿಲ್ಲ ಅಂತ ಕರಿಯ ಒಪ್ಪುವುದಿಲ್ಲ. ಕರಿಯ ಒಪ್ಪದಿದ್ದದ್ದು ಕಿರಗೂರಿನ ಐವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರಲು ಅವರು ಯೋಚನೆ ಮಾಡುವಂಥದ್ದು. ಕಿರಗೂರಿನ ಆ ಸ್ಟೇಷನ್ಗೆ ಹೋಗಿ ಬರಲಿಕ್ಕೆ ಕರಿಯನೇ ಅರ್ಜಿ ಕೊಟ್ಟದ್ದು ಕಾರಣ ಅಂತ ಕಾಳೇಗೌಡ ಅದಕ್ಕೆ ಅವನ ಜಾತಿಯ ಸ್ವರೂಪವನ್ನು ಕಟ್ತಾನೆ. ಕರಿಯನಿಂದ ಒಂದಿಷ್ಟು ಆ ಉಳುಕು ತೆಗೆಯುವ ಬಗೆಯನ್ನು ತಿಳ್ಕೊಂಡಂಥ ಕಾಳೇಗೌಡ ಅದನ್ನು ಭೈರಪ್ಪನ ಮೇಲೆ ಪ್ರಯೋಗಿಸ್ತಾನೆ. ಆದರೆ ಅವನು ಆ ಉಳುಕನ್ನು ತೆಗೆಯಲಿಕ್ಕೆ ಯಶಸ್ವಿ ಆಗುವುದಿಲ್ಲ ಅವನಿಂದ. ಭೈರಪ್ಪನ ಉಳುಕು ತೆಗೆಯಲು ಹೋದದ್ದೇ ನೆವವಾಗಿ ಆತನ ಉಳುಕು ಕಾಳೇಗೌಡನಿಗೆ ವರ್ಗಾಯಿಸ್ತದೆ. ಅಂದರೆ ಕಾಳೇಗೌಡನಿಗೆ ಕೂಡ ಉಳುಕು ಬಂದು ಬಿಡ್ತದೆ. ಆ ಉಳುಕು ಬಿಡಿಸಿಕೊಳ್ಳಲು ಕಾಳೇಗೌಡ ನಂಬೂದಿರಿ ಪಂಡಿತನನ್ನು ಕರ್ಕೊಂಡು ಬರ್ತಾನೆ. ಪಂಡಿತ ಏನೇನೋ ಒಂದು ಔಷಧಿಯನ್ನು ಅರೆದು ಅದನ್ನು ಕಾಳೇಗೌಡನಿಗೆ ಕುಡಿಸ್ತಾನೆ. ಆ ಮೂಲಕ ಕಾಳೇಗೌಡನ ಹೆಂಡತಿಯನ್ನು, ಅಂದರೆ ಕಾಳೇಗೌಡನ ಮನೆಯಲ್ಲಿ ಅವನು ಇರ್ತಾನೆ ನಂಬೂದಿರಿ ಪಂಡಿತ. ಆ ಮೂಲಕ ಅವನೇನು ಮಾಡ್ತಾನೆ, ಕಾಳೇಗೌಡನ ಹೆಂಡತಿ ಒಬ್ಳು ಇರ್ತಾಳೆ ನಾಗಮ್ಮ ಅಂತ, ಅವಳನ್ನು ಅವನು ಅಪಹರಿಸ್ತಾನೆ. ಅಂದರೆ ಪಂಡಿತನು ಆ ನಾಗಮ್ಮನ ಜೊತೆಯಲ್ಲಿ ಓಡಿ ಹೋಗ್ತಾನೆ. ಅಂಥವಳು ಅಲ್ಲದ ನಾಗಮ್ಮನನ್ನು ಅವನೊಟ್ಟಿಗೆ ಓಡಿ ಹೋಗುವಂಥ ಸ್ವಭಾವ ಅಲ್ಲ ಅವಳದ್ದು. ಅಂಥವಳಲ್ಲದಂಥ ನಾಗಮ್ಮನನ್ನು ಕಿರಗೂರಿನ ಜನ ಆ ಪಂಡಿತನನ್ನು ಹಿಡಿದು ಸರಿಯಾಗಿ ಅವನಿಗೆ ಹೊಡೆದು ನಾಗಮ್ಮನನ್ನು ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಪಂಡಿತ ನಾಗಮ್ಮನಿಗೆ ಮಕ್ಕಳಾಗುವಂಥ ಒಂದು ಔಷಧಿಯನ್ನು ಕೊಡ್ತೇನೆ ಅಂತ ಹೇಳಿ ಅವಳ ಕಿವಿಯ ಮತ್ತು ಕೊರಳಿನ ಸರವನ್ನು ಹಿಡ್ಕೊಂಡು ಅವನು ಓಡಿ ಹೋಗ್ತಾನೆ. ಕಿರಗೂರಿನ ಜನ ನಾಗಮ್ಮನನ್ನು ಕರ್ಕೊಂಡು ಬರ್ತಾರೆ. ಕಾಳೇಗೌಡ ಅವಳನ್ನು ತನ್ನ ಮನೆ ಸೇರಿಸಿಕೊಳ್ಳಲ್ಲ, ಅಂದರೆ ಅವನು ಮೊದಲಿಗೆ ಒಪ್ಪುವುದಿಲ್ಲ, ಅಂದರೆ ಅವನೊಟ್ಟಿಗೆ ಪಂಡಿತನೊಟ್ಟಿಗೆ ಓಡಿ ಹೋದವಳು ಅಂತ.
ಅವನು ಕಾಳೇಗೌಡ ಅವಳನ್ನು ತನ್ನ ಮನೆಯನ್ನು ಸೇರಿಸಿಕೊಳ್ಳಲು ಪಂಚಾಯಿತಿ ಸೇರಿಸಲು ತೀರ್ಮಾನ ಮಾಡ್ತಾನೆ. ಕಿರಗೂರಿನ ಗಯ್ಯಾಳಿಗಳ ಮೇಲೆ ತಮ್ಮ ಸೇಡನ್ನು ತೀರಿಸಿಕೊಳ್ಳಲು ಅಥವಾ ಅವರನ್ನು ಬಗ್ಗಿಸಲಿಕ್ಕೆ ಶಂಕರಪ್ಪ ಹಾಗೂ ಊರಳ್ಳಿ ಭೂತ ವೈದ್ಯ ಹೆಗಡೆ ಇಬ್ಬರು ಈ ಪಂಚಾಯತಿಯನ್ನು ಬಳಸಿಕೊಳ್ತಾರೆ. ಇವರ ತಾಳಕ್ಕೆ ಕುಣಿದು ತಮ್ಮ ತೊಂದರೆಗೆ ಕಾರಣವಾದ ತಮ್ಮ ಗಂಡಂದಿರನ್ನು ಹಾಗೂ ಶಂಕರಪ್ಪ ಹೆಗ್ಡೆಯನ್ನು ಈ ಪಂಚಾಯಿತಿಯಲ್ಲಿ ಕಿರಗೂರಿನ ಗಯ್ಯಾಳಿಗಳು ತರಾಟೆ ತೆಗೆದುಕೊಳ್ತಾರೆ. ತನ್ಮೂಲಕ ಶಂಕರಪ್ಪ ಹಾಗೂ ಹೆಗಡೆ ಹಾಗೂ ಕಿರಗೂರಿನ ಗಯ್ಯಾಳಿಯರ ಗಂಡಂದಿರನ್ನು ಹದ್ದುಬಸ್ತಿಗೆ ಬರುವುದು, ಅವರೆಲ್ಲ ಹದ್ದುಬಸ್ತಿಗೆ ಬರ್ತಾರೆ ಹಾಗೂ ಬದುಕು ಸುಸೂತ್ರವಾಗಿ ಸಾಗಿದ ಹಾಗೆ ಆಗ್ತದೆ. ಕೊನೆಗೆ ಕರಿಯ ಮೂವರ ಉಳುಕನ್ನು ಕೂಡ ತೆಗೆದು ಅವರು ಮೊದಲನ ಹಾಗೆ ಸಲೀಸಾಗಿ ನಡೆಯಲಿಕ್ಕೆ ಕಾರಣನಾಗ್ತಾನೆ, ಆ ರೀತಿ ಮಾಡ್ತಾನೆ. ತನ್ಮೂಲಕ ಕಿರಗೂರಿನ ಗಯ್ಯಾಳಿಯ ಕತೆ ಇಲ್ಲಿಗೆ ಅದೇ ಆ ಮೂವರ ಆ ಉಳುಕನ್ನು ತೆಗೆಯೋದ್ರ ಮುಖಾಂತರ ಈ ನಾಟಕ ಸಾರಿ ಕಾದಂಬರಿ ಅಂತ್ಯವಾಗ್ತದೆ, ಮುಕ್ತಾಯವಾಗ್ತದೆ. ಇಲ್ಲಿ ಹೊಸತನಕ್ಕೆ ಕಿರಗೂರಿನ ಗಯ್ಯಾಳಿಯರ ಪ್ರತಿಭಟನೆ ಮೂಲ ಕಾರಣವಾಗುವುದರಿಂದ ಕಾದಂಬರಿಗೆ ಈ ಹೆಸರು, ಅಂದರೆ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂಥದ್ದು ಈ ಶೀರ್ಷಿಕೆ ಒಪ್ತದೆ ಅನ್ನುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ನೋಡಿ. ಪೊಲೀಸ್ ವಿಚಾರಣೆಯ ಪ್ರಸಂಗದ ನಂತರದ ಬೆಳವಣಿಗೆಗಳನ್ನು ವಿವರಿಸಿ ಅಥವಾ ನಮ್ಮ ನ್ಯಾಯ ನಿರ್ಣಯ ವ್ಯವಸ್ಥೆಯ ಚಿತ್ರಣ ಕಾದಂಬರಿಯಲ್ಲಿ ಹೇಗೆ ಮೂಡಿಬಂದಿದೆ? ಉತ್ತರ ನೋಡಿ. ನಮ್ಮ ನ್ಯಾಯ ನಿರ್ಣಯ ವ್ಯವಸ್ಥೆ ಏನೆಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ತಪ್ಪು ಮಾಡಿದವರನ್ನು ಬಿಟ್ಟು ತಪ್ಪು ಮಾಡದೇ ಇದ್ದವರನ್ನು ಶಿಕ್ಷಿಸುವುದು. ಅಂದರೆ ಸರಿಯಾದ ವಿಚಾರಣೆ ಇಲ್ಲದೆ ಇಲ್ಲಿ ನಿರಪರಾಧಿಗಳು ಅಪರಾಧಿಗಳಾಗುವಂಥದ್ದು. ಅಂದರೆ ಇಲ್ಲಿ ಯಾರೋ ತಪ್ಪು ಮಾಡಿದರೆ ಇನ್ಯಾರೋ ಶಿಕ್ಷೆ ಅನುಭವಿಸುವಂಥದ್ದು. ಇದಕ್ಕೆ ಈ ಕಿರಗೂರಿನ ಐವರ ಪ್ರಸಂಗವನ್ನು, ಐದು ಜನರ ಪ್ರಸಂಗವನ್ನು ಕಾದಂಬರಿಕಾರರು ಹೀಗೆ ಹೇಳ್ತಾರೆ. ಈ ಐವರಿಗೂ ಕೂಡ ತಾವು ಏನು ತಪ್ಪು ಮಾಡಿದ್ದೇವೆ ಅಂತ ಗೊತ್ತಿರುವುದಿಲ್ಲ. ಅಷ್ಟೇ ಯಾಕೆ, ಅವರನ್ನು ಒದೆದು ಲಾಕಪ್ಪಿಗೆ ಹಾಕಿದಂತಹ ಇನ್ಸ್ಪೆಕ್ಟರ್ಗೆ ಅವರೇನು ತಪ್ಪು ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ತಹಶೀಲ್ದಾರರು ಕರಿಯನ ಅರ್ಜಿಯ ಅನ್ವಯ ಕಿರಗೂರಿನ ಜನರನ್ನು ಕರೆದು ವಿಚಾರಿಸಿ ಎಂದು ಇನ್ಸ್ಪೆಕ್ಟರ್ಗೆ ಹೇಳಿದ್ದಷ್ಟೇ. ಆದರೆ ಇನ್ಸ್ಪೆಕ್ಟರ್ ಈ ಬಗೆಯ ವಿಚಾರಣೆಯನ್ನೇ ಕೈಗೆತ್ತಿಕೊಳ್ಳಲು ಕಿರಗೂರಿನ ಜನರನ್ನು ಕರೆತರುವಂತೆ ಕಾನ್ಸ್ಟೇಬಲ್ ನಾರಾಯಣನಿಗೆ ಹೇಳ್ತಾನೆ. ನಾರಾಯಣ ಕಿರಗೂರಿನ ಭೈರಪ್ಪ, ಸುಬ್ಬಯ್ಯ, ಸೀಗೇಗೌಡ, ರಾಮಣ್ಣ, ಕಾಳೇಗೌಡ ಈ ಅವರ ಐವರನ್ನು ಕೂಡ, ಈ ಐದು ಜನರನ್ನು ಕೂಡ ಸ್ಟೇಷನ್ಗೆ ಎಳ್ಕೊಂಡು ಬರ್ತಾನೆ. ಇನ್ಸ್ಪೆಕ್ಟರ್ ಅವ್ರು ಬಂದ ತಕ್ಷಣ ಅವರ ಮುಖಮೂತಿ ನೋಡದೆ, ಅವ್ರು ಯಾರು ಅಂತ ಕೂಡ ಗಮನಿಸದೆ ಅವರನ್ನು ಒದ್ದು ಲಾಕಪ್ಪಿಗೆ ಹಾಕಲು ಅಲ್ಲೇ ಇದ್ದಂತಹ ನಾರಾಯಣನಿಗೆ ಆರ್ಡರ್ ಮಾಡ್ತಾರೆ. ನಾರಾಯಣ ಹಾಗೆ ಮಾಡ್ತಾನೆ. ಅವರು ಕೂಡ ಯಾರು ಏನು ಅಂತ ನೋಡುವುದಿಲ್ಲ, ಸರಿಯಾಗಿ ಒದೆದು ಬಿಡ್ತಾನೆ, ಹೊಡೆದು ಬಿಡ್ತಾನೆ ಅವನು. ಕೊನೆಗೆ ಯಾವುದೋ ಒಂದು ಜಾತಿಯ ಕೇಸಲ್ಲಿ ಆ ಐವರನ್ನು ಬಿಡುಗಡೆ ಮಾಡುವಂಥದ್ದು. ಈ ಘಟನೆ ಯಾವ ತಪ್ಪನ್ನೂ ಮಾಡದೇ ಇರುವಂತಹ ಕಿರಗೂರಿನ ಐವರ ಮೇಲೆ ಪ್ರಭಾವ ಬೀರಿ ಇದು ಬೇರೆ ಬೇರೆ ಬೆಳವಣಿಗೆಗೆ ಕಾರಣವಾಗ್ತದೆ. ಇದು ನಮ್ಮ ನ್ಯಾಯ ನಿರ್ಣಯ ವ್ಯವಸ್ಥೆ. ಇನ್ನು ಈ ಭೈರಪ್ಪ, ಸುಬ್ಬಯ್ಯ, ಸೀಗೇಗೌಡ, ರಾಮಣ್ಣ, ಕಾಳೇಗೌಡ ಈ 5 ಜನರೂ ಕೂಡ ಕಾನ್ಸ್ಟೇಬಲ್ ನಾರಾಯಣನೊಂದಿಗೆ 10 ಮೈಲು ನಡೆದು ಪೊಲೀಸ್ ಸ್ಟೇಷನ್ಗೆ ಬರುವ ವೇಳೆಗೆ ಮಧ್ಯಾಹ್ನ ಆಗಿರ್ತದೆ. ಕಾನ್ಸ್ಟೇಬಲ್ ನಾರಾಯಣ ಬೆಳಿಗ್ಗೆ ಹೊತ್ತೇ ಬಂದು ಇನ್ಸ್ಪೆಕ್ಟರ್ ಬರಹೇಳಿದ್ದಾರೆ ಎಂದು ಹೇಳಿದಾಗ ಗಾಬರಿ ಬಿದ್ದ ಕಿರಗೂರಿನ ಜನ ಶಂಕರಪ್ಪ ತಂದು ನೆಟ್ಟಿದ್ದ ಬೋರ್ಡಿಗೆ ಶಾಪ ಹಾಕುತ್ತಾ ಯಾರು ಮಾರಯ್ಯ ಅಂತ ಕೇಳಿದರೆ ನಾರಾಯಣ ಗೊತ್ತಿಲ್ಲ ಅಂತ ಹೇಳ್ತಾನೆ. 5 ಜನರು ಬರುತ್ತಾ ದಾರಿಯಲ್ಲಿ ಬೋರ್ಡಿನ ಸಂಬಂಧವೇ ಏನೋ ತಕರಾರು ಇರಬೇಕು ಎಂದು ಊಹಿಸಿ ಇನ್ಸ್ಪೆಕ್ಟರ್ ಹತ್ತಿರ ಏನೇನು ಹೇಳಬೇಕು ಎಂದು ನಾರಾಯಣನ ಬಳಿ ಸಮಾಲೋಚನೆ ಮಾಡಿ ಹೀಗೆ ಹೇಳಬೇಕು ಎಂಬ ಹೇಳಿಕೆಗಳನ್ನೆಲ್ಲ ಉರು ಹೊಡೆದು ಅವರು ಬಂದಿರ್ತಾರೆ. ಆದರೆ ಅವರೆಲ್ಲರಿಗೂ ದಿಗ್ಭ್ರಮೆಯಾಗುವಂತೆ ಅವರು ಏನನ್ನು ಯೋಚನೆ ಮಾಡಿಕೊಂಡಿದ್ರು ಅದರ ವ್ಯತಿರಿಕ್ತವಾಗಿ ಇಲ್ಲಿ ನಡೀತದೆ, ಈ ಪೊಲೀಸ್ ಸ್ಟೇಷನಲ್ಲಿ ನಡೀತದೆ. ರೂಮಿನಲ್ಲಿ ರೆಕಾರ್ಡ್ಗಳನ್ನು ನೋಡುತ್ತಾ ತಲೆ ತಗ್ಗಿಸಿಕೊಂಡು ಕುಳಿತಿದ್ದ ಇನ್ಸ್ಪೆಕ್ಟರ್ ತಾನು ಕಳಿಸಿದ ನಾರಾಯಣ ಯಾರನ್ನು ಎಳೆದುಕೊಂಡು ಬಂದಿದ್ದಾನೆ, ಅವರು ಮಾಡಿದ ಅಪರಾಧವಾದರೂ ಏನು ಎಂದು ಸಹ ಕೇಳುವುದಿಲ್ಲ. ಬಗ್ಗಿಸಿದ ತಲೆಯನ್ನು ಒಂದು ಇಂಚು ಕೂಡ ಅವನು ಎತ್ತುವುದಿಲ್ಲ. ಒದ್ದು ಒಳಗೆ ಹಾಕ್ರು ಆ ಮಕ್ಕಳನ್ನು ಎಂದು ಅಬ್ಬರಿಸ್ತಾನೆ. ಅಲ್ಲಿಯವರೆಗೂ ಅವರ ನಲ್ಮೆಯ ಹಿತೈಷಿಯಂತೆ ಮಾತನಾಡುತ್ತಾ ಬಂದಿದ್ದ ನಾರಾಯಣ ತಟ್ಟನೆ ತನ್ನ ದನಿಯ ಧೋರಣೆಯನ್ನು ಬದಲಿಸಿ ಅವರನ್ನು ಗದರಿಸಿ ಅವರ ಪೇಟ ಪಂಚೆ ಕಳಚಿ ಕುರಿದಬ್ಬಿದ ಹಾಗೆ ಲಾಕಪ್ಪಿಗೆ ಅವರನ್ನು ತಳ್ಳುತ್ತಾನೆ. ಈ ಕಿರಗೂರಿನ ಈ ಐವರು ಕೂಡ ಒಂದು ಬೋನಿನಲ್ಲಿ ಬಿದ್ದ ಮೃಗಗಳ ಹಾಗೆಯೇ ಉಚ್ಚೆ ಮತ್ತು ಪಾಯಿಖಾನೆಯ ದುರ್ವಾಸನೆ ಸೂಸುತ್ತಿದ್ದ ಆ ಲಾಕಪ್ಪಿನ ಒಳಗೆ ಅವರು ಕುಳಿತುಕೊಳ್ತಾರೆ. ಅಲ್ಲಿ ಯಾಕೆ ಈ ವಾಸನೆ ಬರ್ತಾ ಇತ್ತಂದರೆ, ಇವರು ಬರುವ ಮೊದಲು ಯಾವುದೋ ಒಂದು ಆರೋಪಿಗಳು ಇವರ ಹಿಂದಿದ್ದವರು ಪೊಲೀಸಿನವರ ಲಾಠಿ ಹೊಡೆತಕ್ಕೆ ಲಾಕಪ್ಪಿನ ಅನೇಕ ಕಡೆಗಳಲ್ಲಿ ಮಾಡಿದಂಥ ಪಾಯಿಖಾನೆ ತುಳಿಯದೇ ಕೂರಲು ಆ 5 ಜನರಿಗೆ ಜಾಗವೇ ಇರಲಿಲ್ಲ. ಇಂಥ ಲಾಕಪ್ಪಿನಲ್ಲಿ ಅವರು ಹೇಲು ಉಚ್ಚೆ ವಾಸನೆ, ಸೊಳ್ಳೆ ಕಾಟ ಹಾಗೂ ಹಂದಿ ಕಾಟ ಸಹಿಸಿಕೊಂಡು ಒಂದು ರಾತ್ರಿ ಲಾಕಪ್ಪಿನಲ್ಲಿ ಕಳೆಯಬೇಕಾಗ್ತದೆ.
ಮಧ್ಯರಾತ್ರಿ ಅಷ್ಟು ಹೊತ್ತಿಗೆ ಇನ್ಸ್ಪೆಕ್ಟರ್ನೊಂದಿಗೆ ಕರೆತಂದ 4-5 ಜನರನ್ನು ಕಾನ್ಸ್ಟೇಬಲ್ ಥಳಿಸಿದ ಮೇಲೆ ಅವರನ್ನು ಲಾಕಪ್ಪಿನಲ್ಲಿ ಹಾಕಲು ಇನ್ಸ್ಪೆಕ್ಟರ್ ಹೇಳುತ್ತಾನೆ. ಲಾಕಪ್ಪಿನಲ್ಲಿ ಜಾಗವಿಲ್ಲವೆಂದು ಅಲ್ಲಿ ನಿನ್ನೆ ತಂದು ಹಾಕಿದಂತಹ 5 ಜನ ಇದ್ದಾರೆ ಎಂದು ನಾರಾಯಣ ಹೇಳಿದಾಗ ಅವರು ಯಾರು ಅಂತ ಈ ಇನ್ಸ್ಪೆಕ್ಟರ್ ಕೇಳ್ತಾನೆ. ಐವರನ್ನು ಒಳಗೆ ಹಾಕಲು ಹೇಳಿದ್ದು ತಾನೇ ಎಂಬುದು ಸಹಿತ ಅವನಿಗೆ ಕುಡಿದ ಮತ್ತಿನಲ್ಲಿ ತಿಳಿಯುವುದಿಲ್ಲ. ಅಂತೂ ಕಿರಗೂರಿನ ಐವರು ವಿಚಾರಣೆಗೆ ಬರುತ್ತಾರೆ. ಯಾರೋ ನೀವು ಇಲ್ಲಿ ಯಾಕೆ ಬಂದ್ರಿ ಅಂತ ಘರ್ಜಿಸ್ತಾನೆ ಇನ್ಸ್ಪೆಕ್ಟರ್. ಆ 5 ಜನಕ್ಕೂ ಎಷ್ಟು ಪ್ರಯತ್ನಿಸಿದರೂ ಆ ಪ್ರಶ್ನೆಗೆ ಉತ್ತರವೇ ಹೊಳೆಯುವುದಿಲ್ಲ. ಬದಲಿಗೆ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ಇನ್ಸ್ಪೆಕ್ಟರ್ ನೋಡ್ತಾ ನಿಲ್ತಾರೆ. ಏನು ಮುಖ ಮುಖ ನೋಡ್ತೀರಿ ಬೊಗಳ್ರು ಎಂದು ಹತ್ತಿರವಿದ್ದ ಸುಬ್ಬೇಗೌಡನ ಕಪಾಳಕ್ಕೆ ಇನ್ಸ್ಪೆಕ್ಟರ್ ಒಂದು ಕೊಡುತ್ತಾನೆ. ಹೊಡೆತ ಬಿದ್ದರೂ ಮಂಕರಂತಿದ್ದ ಅವರನ್ನು ನೋಡಿ ನಾರಾಯಣನೇ, ಬೆಳಿಗ್ಗೆ ಕಿರಗೂರಿನಿಂದ ಕರ್ಕೊಂಡು ಬಾ ಅಂತ ನೀವೇ ಹೇಳಿದ್ರಲ್ಲ ಸರ್ ಅಂತ ಜ್ಞಾಪಿಸ್ತಾನೆ. ಕುಡಿದ ಮತ್ತಿನಲ್ಲಿ ಇನ್ಸ್ಪೆಕ್ಟರ್ಗೆ ಯೋಚಿಸಿದರೂ ಒಂದು ಕ್ಷಣ ಇವರು ಯಾರು ಎಂದು ಹೊಳೆಯುವುದಿಲ್ಲ. ಕೊನೆಗೆ ಏನೋ ಜಾತಿ ಜಗಳದ ಬಗ್ಗೆ ವಿಚಾರಿಸಿ ಎಂದು ತಹಶೀಲ್ದಾರು ಹೇಳಿದ್ದು ಅಸ್ಪಷ್ಟವಾಗಿ ಜ್ಞಾಪಕಕ್ಕೆ ಬಂದು, ಏನ್ರೋ ಜಾತಿ ಜಗಳ ತಗೊಂಡಿದ್ದೀರಾ ಊರಲ್ಲಿ, ಇನ್ನೊಂದು ಸಾರಿ ಹೊಲೆಯರ ತಂಟೆಗೇನಾದರೂ ಹೋದರೆ ಭೂತ ಬಿಡಿಸ್ತೀನಿ ನಿಮಗೆ, ಅನ್ಟಚಬಿಲಿಟಿ ಕೇಸ್ ಹಾಕಿ 1 ವರ್ಷ ಕೇಸಿಗೆ ಜೈಲಿಗೆ ಕಳಿಸಿಬಿಡ್ತೀನಿ ಹುಷಾರ್ ಅಂತ ಕೂಗಿ ಎಲ್ಲರಿಗೂ ಒಂದೊಂದು ಕಪಾಳಕ್ಕೆ ಹೊಡೆದು ಕಳಿಸೋ ಇವರನ್ನು ಇಲ್ಲಿಂದ ಎಂದು ನಾರಾಯಣನಿಗೆ ಆರ್ಡರ್ ಮಾಡ್ತಾನೆ. ಹೀಗೆ ಕಿರಗೂರಿನ ಆ ಐವರೂ ಕೂಡ ಲಾಕಪ್ಪಿನಿಂದ ಹೊರಗೆ ಬರ್ತಾರೆ. ಆದರೆ ಅವರ ಮನಸ್ಸಿನ ಒಳಗೆ ಮಾತ್ರ ವಿನಾಕಾರಣ ತಮಗೆ ನೋವನ್ನು ಉಂಟು ಮಾಡಿದಂತಹ ಈ ಘಟನೆ ಇದೆಯಲ್ಲ, ಅದು ಬೇರೆ ಬೇರೆ ಬೆಳವಣಿಗೆ ಕಾರಣ ಆಗ್ತದೆ. ಈ ಘಟನೆಗೆ ಶಂಕರಪ್ಪ ಕಾರಣವಾಗಿರಬೇಕೇ ಅಥವಾ ಕರಿಯ ಕಾರಣವಾಗಿರಬೇಕೇ ಅಥವಾ ಜಾತಿ ಜಗಳ ಅಂತ ಹೇಳಿದ್ರಲ್ಲ ಹೊಲಗೇರಿಯ ಜನ ಕಾರಣರಾಗಿರಬೇಕೇ? ಹೀಗೆ ಈ ಘಟನೆ ಬೇರೆ ಬೇರೆ ಬೆಳವಣಿಗೆಗಳ ಸ್ವರೂಪಕ್ಕೆ ಇಟ್ಕೊಳ್ತದೆ. ಮುಂದೆ 8 ಅಂಕದ 5 ಪ್ರಶ್ನೆಗಳಿವೆ. ಈ 5 ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಒಂದೇ ರೀತಿಯಾಗಿ ಬರೆಯಿರಿ. ಉತ್ತರವನ್ನು ಕೇಳಿಕೊಳ್ಳಿ. ಕೇಳಿಕೊಂಡ್ರೆ ಸಾಕು ನಿಮಗೆ, ಯಾಕಂದರೆ ಸ್ವಲ್ಪ ಪದವಿ ವಿದ್ಯಾರ್ಥಿಗಳಾದದ್ರಿಂದ ಸ್ವಲ್ಪ ಕೇಳಿಕೊಂಡ್ರೆ ಸಾಕು, ಅದನ್ನು ಬರಿತಾ ಹೋಗ್ಬೋದು ನೀವು. ಪ್ರಶ್ನೆ ನೋಡಿ, ವ್ಯವಸ್ಥೆಯೊಳಗಿನ ಸ್ವೀಕೃತ ನಂಬಿಕೆಗಳು ಕಾದಂಬರಿಯಲ್ಲಿ ಹೇಗೆ ಪಲ್ಲಟಗೊಂಡಿವೆ ವಿವರಿಸಿರಿ. 6ನೇ ಪ್ರಶ್ನೆ, ಸ್ತ್ರೀವಾದಿ ಓದಿನ ಹಿನ್ನೆಲೆಯಲ್ಲಿ ಕಾದಂಬರಿಯನ್ನು ವಿಶ್ಲೇಷಿಸಿರಿ. 7ನೆಯ ಪ್ರಶ್ನೆ, ಹಳ್ಳಿಯೊಂದು ಕ್ರಾಂತಿಕಾರಕ ಬದಲಾವಣೆಯತ್ತ ಸಾಗುತ್ತಿರುವ ಚಿತ್ರಣ ಕಾದಂಬರಿಯಲ್ಲಿ ಹೇಗೆ ಮೂಡಿಬಂದಿದೆ? 8ನೇದು, ಮಹಿಳೆ ಸಿಡಿದು ನಿಂತರೆ ಪುರುಷರ ದಬ್ಬಾಳಿಕೆ ಕೊನೆಯಾಗುತ್ತದೆ, ಈ ಮಾತನ್ನು ಕಾದಂಬರಿಯ ಹಿನ್ನೆಲೆಯಲ್ಲಿ ವಿಶ್ಲೇಷಿಸಿರಿ. 9ನೇ ಪ್ರಶ್ನೆ, ನಾಗಮ್ಮನ ಪಂಚಾಯಿತಿ ಪ್ರಸಂಗ ಹಾಗೂ ತದನಂತರ ಬೆಳವಣಿಗೆಯನ್ನು ವಿಶ್ಲೇಷಿಸಿರಿ. ಎಲ್ಲ ಪ್ರಶ್ನೆಗಳಿಗೆ ಮುಂದೆ ಹೇಳುವಂತಹ ಉತ್ತರ ಒಂದೇ ಉತ್ತರವಾಗಿರ್ತದೆ. ಉತ್ತರ ನೋಡಿ.
ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು ಬರೆದಂತಹ ಕಿರಗೂರಿನ ಗಯ್ಯಾಳಿಗಳು ಈ ಕಾದಂಬರಿಯಲ್ಲಿ ಕಿರಗೂರಿನ ಗಯ್ಯಾಳಿಗಳು ಸಹಿಸಿಕೊಂಡ ಪುರುಷರ ದಬ್ಬಾಳಿಕೆಯ ಪ್ರತಿಭಟನೆಯ ಮನೋಭಾವ ಅಥವಾ ಕ್ರಾಂತಿಕಾರಕ ಬದಲಾವಣೆ ಪುಟಿದೇಳುವುದು, ಪುರುಷರ ದಬ್ಬಾಳಿಕೆಗೆ ಒಂದು ಅಂತ್ಯ ಕಾಣುವಂಥದ್ದು ನಾಗಮ್ಮನ ಈ ಘಟನೆಯ ಸಂದರ್ಭದಿಂದ. ಗಯ್ಯಾಳಿ ಎಂದೇ ಪ್ರಸಿದ್ಧವಾಗಿದ್ದ ದಾನಮ್ಮನ ನಿಜವಾದ ಕ್ರಾಂತಿಕಾರಕ ಮನೋಭಾವದ ದಿವ್ಯ ವ್ಯಕ್ತಿತ್ವ ಕೂಡ ಇದೇ ಕಾದಂಬರಿಯಲ್ಲಿ ಪ್ರಕಟವಾಗ್ತದೆ. ಅದರೊಂದಿಗೆ ನಾಗಮ್ಮನ ಈ ಪ್ರಸಂಗ ಸಂದರ್ಭದಲ್ಲಿ ಒಟ್ಟಿಗೆ ಒಂದೇ ರೀತಿಯಾಗಿ ಈ ಒಂದು ವ್ಯಕ್ತಿತ್ವ ಅನಾವರಣಗೊಳ್ತದೆ. ಈ ಕಿರಗೂರಿನ ಗಯ್ಯಾಳಿಗಳು ಅನ್ನುವಂತಹ ಶೀರ್ಷಿಕೆಯು ಕೂಡ ಇಲ್ಲಿ ಔಚಿತ್ಯಪೂರ್ಣವಾಗಿದೆ. ಈ ಕಾದಂಬರಿಯಲ್ಲಿ ನಾಗಮ್ಮನ ಪ್ರಸಂಗಕ್ಕೆ ಒಂದು ವಿಶಿಷ್ಟವಾದಂಥ ಸ್ಥಾನ ಇದೆ. ಈ ಪ್ರಸಂಗದ ನಂತರದ ಬೆಳವಣಿಗೆಯ ಚಿತ್ರಣವೇ ಸಂಪೂರ್ಣವಾಗಿ ಬದಲಾಗಿ ಬಿಡ್ತದೆ. ಅದೆಂದರೆ, ಕಿರಗೂರಿನ ಗಯ್ಯಾಳಿಗಳ ಕ್ರಾಂತಿಕಾರಕ ಪ್ರತಿಭಟನೆಯಿಂದ ಮಹಿಳೆಯರ ಮೇಲಿನ ದೌರ್ಜನ್ಯ ಕೊನೆಗೊಂಡು ಪುರುಷರು ಒಂದು ಹದ್ದುಬಸ್ತಿಗೆ ಬರ್ತಾರೆ. ಇದು ತನಕ ಮಹಿಳೆಯರ ಮೇಲೆ ಹಾರಾಡುತ್ತಿದ್ದ ಶಂಕರಪ್ಪ ಮತ್ತು ಹೆಗ್ಡೆಯಂಥವರು ಈ ಘಟನೆಯಿಂದ ತಕ್ಕ ಪಾಠವನ್ನು ಕಲಿಯುತ್ತಾರೆ. ನಂಬೂದರಿ ಪಂಡಿತ ಹಾರಿಸಿಕೊಂಡು ಹೋದ ನಾಗಮ್ಮನನ್ನು ಕಿರಗೂರಿನ ಜನ ಕರೆತಂದ ಮೇಲೆ 4 ಹಳ್ಳಿಯ ಜನ ಸೇರಿ ಪಂಚಾಯಿತಿಯ ತೀರ್ಮಾನವಾದ ಬಳಿಕವೇ ತಾನು ಈ ನಾಗಮ್ಮನನ್ನು ಮನೆಯ ಒಳಗೆ ಸೇರಿಸಿಕೊಳ್ತೇನೆ ಅಂತ ಕಾಳೇಗೌಡ ಹೇಳ್ತಾನೆ. ನಾಗಮ್ಮನ ಪಂಚಾಯಿತಿ ಪ್ರಸಂಗ ಹಾಗಾಗಿ ನಾಗಮ್ಮನ ಪಂಚಾಯಿತಿ ಪ್ರಸಂಗ ಅನಿವಾರ್ಯವಾಗ್ತದೆ. ಈ ಪಂಚಾಯಿತಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುವವರು ಗ್ರಾಮ ಸೇವಕ ಶಂಕರಪ್ಪ ಹಾಗೂ ಉರಳೀಭೂತ ವೈದ್ಯ ಹೆಗಡೆ. ಇವರಿಬ್ಬರು ಶಂಕರಪ್ಪನ ಶರಾಯಿ ಅಂಗಡಿ ಸುರಳಿತವಾಗಿ ನಡೆಯುವುದು ಹಾಗೂ ಅಂದರೆ ಶರಾಬು ಅಂಗಡಿ ಹಾಗೂ ಹೆಗ್ಡೆಯ ಭೂತ ಬಿಡಿಸುವ ಕೆಲಸ ಶಾಶ್ವತವಾಗಿ ಅಸ್ತಿತ್ವದಲ್ಲಿರುವಂಥದ್ದು. ಇದಕ್ಕಾಗಿ ಇವರು ಊರಲ್ಲಿ ಕಿತಾಪತಿ ಮಾಡ್ತಾ ಇರುವಂಥದ್ದು. ನಾಗಮ್ಮ ಈ ಘಟನೆಯಲ್ಲಿ ತಮ್ಮ ಎಲ್ಲ ವ್ಯವಹಾರಕ್ಕೆ ಅಡಚಣೆಯಾಗಿರುವ ಕಿರಗೂರಿನ ಗಯ್ಯಾಳಿಯರಿಗೆ, ಅದರಲ್ಲೂ ವಿಶೇಷವಾಗಿ ದಾನಮ್ಮನಿಗೆ ಬುದ್ಧಿ ಕಲಿಸಬೇಕು ಎಂದು ಶಂಕರಪ್ಪ ಹಾಗೂ ಹೆಗ್ಡೆಯ ಹುನ್ನಾರವಾಗಿತ್ತು. ಹೆಗ್ಡೆಯನ್ನು ಪಂಚಾಯಿತಿಗೆ ಒಪ್ಪಿಸುವ ಸಂದರ್ಭದಲ್ಲಿ ಶಂಕರಪ್ಪ ಇದನ್ನು ಆಡಿಯೋ ತೋರಿಸ್ತಾನೆ. ಕಳ್ಮುಂಡೇರಿಗೆ ವಿಪರೀತ ಮಸ್ತಿ ಹೆಗಡೇರೆ, ನಿಮ್ಮ ಹತ್ರ 4 ಕನಾತಿ ಬಿದ್ದರೇನೆ ಅವರು ಬಗ್ಗೋದು. ಸುಮಾರು ಜನ ಈ ಹೆಂಗಸರಿಗೆ ಹೆದರಿಕೊಂಡು ಪಂಚಾಯತಿಗೆ ಬರಲ್ಲ ಅಂತಾರೆ.
ಹೆಗ್ಡೆ 4 ಡ್ರಮ್ ಶರಾಬಿ ಏರಿಸಿಕೊಂಡು ಬೆತ್ತ ಹಿಡಿದು ಬಂದರೆ ಕಿರಗೂರಿನ ಗಯ್ಯಾಳಿಗಳಿಗೆ ಮುಕುಳಿ ಬಿಸಿ ಮಾಡುವ ಸನ್ನಿವೇಶ ಹೇಗಾದರೂ ಸೃಷ್ಟಿಯಾಗಿಯೇ ಆಗುತ್ತದೆ ಅಂತ ಶಂಕರಪ್ಪನ ನಂಬಿಕೆ. ಕಿರಗೂರಿನಲ್ಲಿ ಜಾತಿ ಜಗಳ ಸರಿಯಾಗಿ ಹಚ್ಚಿ ಹಾಕಿರುವುದರಿಂದ ಇನ್ನು ಅಲ್ಲಿ ಏನು ಮಾಡಿದರೂ ಕೂಡ ಈ ಆಟ ನಡೆದೇ ನಡೆಯುತ್ತದೆ ಅಂತ ಆತನ ನಂಬಿಕೆ. ಗ್ರಾಮ ಸೇವಕನಾದ ಶಂಕರಪ್ಪನದೇ ಪಂಚಾಯಿತಿ ಸೇರಿಸುವ ಕೆಲಸವಾದ್ದರಿಂದ ಹಳ್ಳಿಗಳಿಗೆ ತಿರುಗಿ ಪಂಚಾಯಿತಿ ಸೇರಲು ಎಲ್ಲರಿಗೂ ಹೇಳುತ್ತಾನೆ. ಹೀಗೆ ಹೇಳುವಾಗ ನಾಗಮ್ಮನ ಬಗೆಗೆ ಆತ ಅಪಪ್ರಚಾರ ಮಾಡ್ತಾ ಹೋಗ್ತಾನೆ. ಕಿರಗೂರಿನ ಸಂಗತಿಯನ್ನು ಆತ ಒಂದಕ್ಕೆರಡು ಬಣ್ಣ ಕಟ್ಟಿ ನಾಗಮ್ಮ ಪಂಡಿತನಿಗೆ ಬಸಿರಾಗಿ ಬಿಟ್ಟಿದ್ದಾಳೆ ಎಂದು ಹೇಳುತ್ತಾ ಜನರಿಗೆ ಬರ ಹೇಳುತ್ತಾನೆ. ತನ್ನ ಮೇಲೆ ಗೂಳಿ ನುಗ್ಗಿಸಿ ಗದ್ದೆ ಬಯಲಲ್ಲಿ ಮಂಡಿ ತರಚಿಕೊಳ್ಳುವ ಹಾಗೆ ಓಡಿಸಿದ ಕಿರಗೂರಿನ ಗಯ್ಯಾಳಿಯರಿಗೆ ಸರಿಯಾಗಿ ಮುಯ್ಯಿ ತೀರಿಸುವ ಅವಕಾಶ ಸಿಕ್ಕಿದೆ ಅಂತ ಶಂಕರಪ್ಪ ಬಹಳಷ್ಟು ಮನಸ್ಸಿನಲ್ಲೇ ಹಿಗ್ಗುತ್ತಾ ಇರ್ತಾನೆ. ಆದರೆ ಬಹಳ ಜನ, ಆ ಕಿರಗೂರಿನವರು ಬಹಳಷ್ಟು ಜನ ಪಂಚಾಯಿತಿ ಅದು ಹೆಂಗಸೊಬ್ಬಳ ಬಗ್ಗೆ ಎಂದು ತಿಳಿದ ಕೂಡಲೇ ಕಿರಗೂರಿನ ಗಯ್ಯಾಳಿಗಳ ಬಾಯಿ ಗೊತ್ತಿದ್ದರಿಂದ ಬೇರೆ ಕೆಲಸ ಇದೆ ಎಂದು ಹುಷಾರಿಲ್ಲವೆಂದು ನೆಪ ಹೇಳಿ ಬರುವುದಿಲ್ಲ ಎನ್ನುತ್ತಾರೆ. ಇನ್ನು ಕೆಲವರು ಶಂಕರಪ್ಪನ ಹತ್ತಿರ ಮುಲಾಜಿಗೆ ಸಿಕ್ಕಿಕೊಂಡವರು ಮಾತ್ರ ಒಲ್ಲದ ಮನಸ್ಸಿನಿಂದ ಬರಲಿಕ್ಕೆ ಒಪ್ಪುತ್ತಾರೆ. ಕಿರಗೂರಿನ ಗಯ್ಯಾಳಿಗಳಿಗೆ ಶಂಕರಪ್ಪ ಹಾಗೂ ಭೂತ ವೈದ್ಯ ಹೆಗ್ಗಡೆಯ ಮೇಲೆ ಸೇಡು ತೀರಿಸಿಕೊಳ್ಳುವ ಹುನ್ನಾರವೂ ಇತ್ತು. ಏಕೆಂದರೆ ತಮ್ಮ ಗಂಡಂದಿರು ಕೆಟ್ಟು ಹೋಗಲು ಅವರೇ ಕಾರಣ ಎನ್ನುವುದು ಅವರಿಗೆ ಸ್ಪಷ್ಟವಿತ್ತು. ನಾಗಮ್ಮನಂಥವರು ಮಕ್ಕಳನ್ನು ಹೆರದೇ ಇರಲು ಶಂಕರಪ್ಪನ ಶರಾಯಿ ಅಂಗಡಿ ಅಥವಾ ಶರಾಬು ಅಂಗಡಿ ಪ್ರಬಲ ಕಾರಣವಾಗಿತ್ತು. ಕುಡಿದು ಬಂದು ಕವಳತ್ತಿ ಬಿದ್ದರೆ ಮಕ್ಕಳಾಗುವುದು ಸಾಧ್ಯವಿಲ್ಲ ಎನ್ನುವುದು ಅವರಿಗೆ ಗೊತ್ತಿದ್ದ ಸತ್ಯ. ಅದನ್ನು ಈ ಪುರುಷ ವರ್ಗದ ಗಂಡಂದಿರು ತಮ್ಮ ಹೆಂಡಿರ ಅಪವಾದ ಎಂದೇ ಪರಿಗಣಿಸಿ ತೊಂದರೆ ಕೊಡುತ್ತಿದ್ದರು. ಇಂತಹ ಘಟನೆ ವಿಚಾರಣೆಗೆ ಬಂದರೆ ಹೆಗಡೆ ಅದಕ್ಕೆ ಭೂತಚೇಷ್ಟೆಯ ಸ್ವರೂಪವನ್ನು ಕೊಡ್ತಾನೆ. ತಾನು ಅಣ್ಣಪ್ಪ ದೇವರ ಪ್ರತಿರೂಪವಾಗಿ ಸತ್ಯ ಹೇಳುವವನು ಎಂದು ನಂಬಿಸಿ ಸ್ವಾರ್ಥ ಸಾಧಿಸ್ತಾ ಇದ್ದ. ಹೀಗಾಗಿ ಜಿಗರಿ ದೋಸ್ತರಾಗಿದ್ದ ಶಂಕರಪ್ಪ ಮತ್ತು ಹೆಗಡೆಯ ಮೇಲೆ ತಕ್ಕ ಶಾಸ್ತಿಗಾಗಿ ಕಿರಗೂರಿನ ಗಯ್ಯಾಳಿಗಳು ಒಳ್ಳೆಯ ಸಮಯಕ್ಕಾಗಿ ಕಾಯ್ತಾ ಇದ್ರು. ಹೀಗೆ ನಾಗಮ್ಮನ ಒಂದು ಪ್ರಸಂಗ ಒಂದು ಇದಕ್ಕೆ ಅವಕಾಶವಾಗಿ ಒದಗಿ ಬರ್ತದೆ. ಹಾಗೆ ಅವರು ಪಂಚಾಯಿತಿಯಲ್ಲಿ ಸೇರಿದ ತಮ್ಮ ಗಂಡಂದಿರನ್ನು ಶಂಕರಪ್ಪ ಹೆಗಡೆಯವರನ್ನು ತರಾಟೆಗೆ ತೆಗೆದುಕೊಂಡು ಇನ್ನೊಮ್ಮೆ ಅವರು ತಮ್ಮ ಕಡೆಗೆ ತಲೆ ಹಾಕದಂತೆ ಮಾಡುತ್ತಾರೆ. ಇದು ಇಲ್ಲಿ ಸ್ತ್ರೀ ಸಬಲೀಕರಣದ ಹಿನ್ನೆಲೆಯಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಾನು ಈ ಪ್ರಶ್ನೋತ್ತರವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಉಳಿದ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ, ಅದಕ್ಕೆ ಕಾಯ್ತಾ ಇರಿ. ಸರಿ ವಿದ್ಯಾರ್ಥಿಗಳೇ, ಇನ್ನೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.